ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು sunday ಒಂದು funday.
ಬೋರ್ ಆಯ್ತು ಉಂಟು ಫ್ರೆಂಡ್ಸ್, ಬೋರ್ ಆಯ್ತು ಉಂಟು ಫ್ರೆಂಡ್ಸ್ sunday.
ಸುಮ್ಮನಿರೋ, ನಾನು ಮಾತಾಡಿ ಮುಗ್ಸಗಂಟ ಸುಮ್ಮನೆ ಇರ್ತೀಯಾ?
ಹ್ಮ್
ಕೈ ಕಟ್ ಬಾಯಿ ಮುಚ್ಚು, ಕೈ ಕಟ್ ಬಾಯಿ ಮುಚ್ಚು.
ಇಲ್ಲ, ಜಿಪ್ಪಕತ್ತೀನಿ, ಬೀಗ ಹಾಕತ್ತೀನಿ.
ಹಾಂ, ಬಾಯಿಗೆ ಜಿಪ್ ಹಾಕು. ಹ್ಞೂ ಹ್ಞೂ ಮಾತಾಡಿದ್ರೆ ಬೀಳುತ್ತೆ ಸ್ಟ್ಯಾಚು. ಹಾಯ್ ಫ್ರೆಂಡ್ಸ್, ಇವತ್ತು sunday ಒಂದೇನಾದ್ರು ಒಂದು ಸಣ್ಣ game ಆಡೋಣ ಅಂತ ಪ್ಲ್ಯಾನ್ ಮಾಡ್ದೋ. ಬಟ್ ಇಲ್ಲಿ coffee ಇರೋದ್ರಿಂದ ಇವ್ರು ಜಾರ್ ಬೀಳ್ತಾರೆ ಅಂತ ಹೇಳಿ ಕೂತ ಜಾಗದಲ್ಲೇ ಒಂದು ಆಟ ಆಡ್ಸೋಣ ಅಂತ ಹೇಳಿ ರೆಡಿ ಆಗಿದ್ದೀವಿ. ಬನ್ನಿ ನೋಡಿ, ಎಂಜಾಯ್ ಮಾಡಿ. ನಿಮಗೆ ಸ್ಟ್ಯಾಚು ಎಳಿತಾನೆ ಸುಮ್ಮನಿರು ಭವಿತ್ತು, ನಿಜ ಹಂಗೆ ಆಗ್ತೀನಿ. ಮಾತಾಡಲ್ಲ, ನೀನೇ ಮಾತಾಡು. ಹ್ಮ್, ಇಲ್ಲ ಇಲ್ಲ ಮಾತಾಡು.
ನೀನೇ ಮಾತಾಡು. ನೋಡಿ ಫ್ರೆಂಡ್ಸ್, ಇವತ್ತು ಬೆಲೂನ್ ಪರದೆ ಯಾರು ಬೇಗ ಗೊತ್ತಿಲ್ಲ.
ಮತ್ತೆ ಸುಮ್ಮನೆ ಇರು, ಫುಲ್ ಮಾತಾಡೋ ತನಕ ಸುಮ್ಮನೆ ಇರಪ್ಪ. ಫ್ರೆಂಡ್ಸ್, ಇವತ್ತು ಒಂದು ಸಣ್ಣ ಆಟ ಆಡ್ಸೋಣ ಅಂತ ಹೇಳಿ ಆಟನ ಪ್ಲ್ಯಾನ್ ಮಾಡಿದ್ವಿ. ಬಟ್ ಏನೆಲ್ಲೋ ಪ್ಲ್ಯಾನ್ ಮಾಡಿದ್ವಿ, ಬಟ್ ಯಾವುದು ಸಕ್ಸಸ್ಸಿಗೆ ಬರಲಿಲ್ಲ. ಫೈನಲಿ ಕೂತ್ಕೊಂಡೆ ಒಂದು ಬಲೂನ್ ಆಟ ಆಡ್ಸೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಬನ್ನಿ, ಈ ಆಟದಲ್ಲಿ ಯಾರು ಗೆಲ್ತಾರೆ? ಟೋಟಲ್ ಎಂಟು ಬಲೂನ್ ಇಟ್ಟಿದ್ದೀನಿ. ಈ ಎಂಟು ಬಲೂನಲ್ಲಿ ನಾಲ್ಕು ನಾಲ್ಕು ಬಲೂನ್ ಊದ್ಬೇಕು ಒಬ್ರೊಬ್ರು. ಯಾರು ಫಸ್ಟ್ ಊದ್ತಾರೋ ಅವರು ವಿನ್ನರು.
ಏ ಹಂಗಲ್ಲ, ಯಾರು ಜಾಸ್ತಿ ಬಲೂನ್ ನುತ್ತಾರೆ ಅವ್ರು ವಿನ್ನರ್.
ಮತ್ತೆ ಹಾ
ಸೊ ಕಟ್ಟಂಗೆ ಏನಿಲ್ಲ, ನಂಗೆ ಕಟ್ಟಕ್ ಬರಕಿಲ್ಲ,
ಸರಿ,
ಅದ್ ನಂಗೆ ಅದ್ ನಂಗೆ ಗೊತ್ತಿಲ್ಲ. ಕಟ್ಲೇ ಕಟ್ಲೇಬೇಕು ಕಟ್ಲೇಬೇಕು ಅದೇ ಗೊತ್ತು, ಅದೇ ಗೊತ್ತಿಲ್ಲ, ಕಟ್ಲೇಬೇಕು.
ಕಟ್ ಕಟ್ಟಕ್ ಬರಲ್ವಲ್ಲ. ಏನ್ ಗೊತ್ತಾ, ಈಗ ನೋಡಿ, ಜಸ್ಟ್ ನೋಡ್ಕೊಳ್ಳಿ, ಇಷ್ಟ ಈ ತರ ಕಟ್ಟಬೇಕು.
ನನಗೆ ಕಟ್ಟಕ್ ಬರಕಿಲ್ಲ,
ಒಂದು ಅವನಿಗೆ ಕಟ್ಟಕ್ ಆಗಲ್ವಲ್ಲ, ಸಣ್ಣ ಅಂತಾನೆ ಅದು ತಪ್ಪು.
ಅದ್ ನಂಗೆ ಗೊತ್ತಿಲ್ಲ. ಬೇರೆ ಎಲ್ಲ ಸಣ್ಣದಿಲ್ಲ, ಬೇರೆ ಎಲ್ಲ ಸಣ್ಣದಲ್ಲ, ಇದ್ರೊಳಗೆ ಸಣ್ಣದಾ?
ಹ್ಮ್ ಹಾ ಓಕೆನಾ? ಓಕೆ ಫ್ರೆಂಡ್ಸ್, ನಾನು ನಾಲ್ಕು ನಾಲ್ಕು ಬಲೂನಲ್ಲಿ ಯಾರು ಫಸ್ಟ್ ಊದ್ತಾರೆ ಅಂತ ಅನ್ಕೊಂಡೆ.
ನನಗೆ ಕಟ್ಟಕ್ ಬರಕಿಲ್ಲ, ನಾ ಬಿಡುದೆ.
ಆದ್ರೆ ಜಾಸ್ತಿ ಯಾರು ಊದ್ತಾರೆ ಬಲೂನು ಅವರೇ ವಿನ್ನರು. ಎಲ್ಲ ಕರೆಕ್ಟ್ ರೂಲ್ಸ್ ಪ್ರಕಾರ ಆಟ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ನಾಲ್ಕು ನಾಲ್ಕು ಬಲೂನ್ ಅಂದೆ. ಬೇಡ, ಯಾರು ಜಾಸ್ತಿ ಬಲೂನ್ನ ಊದ್ತಾರೋ ಅವರೇ ವಿನ್ನರು. ಮತ್ತೆ ಒಂದ್ ನಿಮಿಷ, ಬಲೂನು ಇಷ್ಟಪ್ಪ ಊದಿದ್ರೆಲ್ಲ ವ್ಯಾಲ್ಯೂ ಇದಿಲ್ಲ. ಬಲೂನ್ ಇಷ್ಟಪ್ಪ ಊದಿದ್ರೆಲ್ಲ ಆಟಕ್ಕೆ ತಗೊಳಲ್ಲ. ಇಷ್ಟಪ್ಪ ನೀವು ಜಾಸ್ತಿನೇ ಊದ್ಬೇಕಾಯ್ತಾ?
ಜಾಸ್ತಿ ಉದ್ರೆ ಏನಿಲ್ಲ, ಅಷ್ಟು ಉದ್ರೆ ಹೊಡೆದೋಯ್ತದಷ್ಟೇ.
ಹೊಡ್ದೋದ್ರು ಹೋಗ್ಲಿ. ಕೈ ನೋಡ, ಇದು ಕೈ ಏನೋ ಇದು? ನಮ್ಮ ಹಳ್ಳಿ ಜೀವನ ಅಂದ್ರೆ ಹಿಂಗೆ, ಆಗಾಗ ಕ್ಲೀನ್ ಮಾಡ್ಕೊಂಡಿರಕ್ಕಾಗಲ್ಲ ಕೈನ. ಹಿಂಗೆ ಈ ತರ ಅವತಾರಗಳು ಆಟ ಆಡ್ತಾ ಇದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇಷ್ಟಪ್ಪ ಮಾತ್ರ.
ಹಾ ಆಯ್ತು, ಇಷ್ಟಪ್ಪ ಊದ್ದೋರು ವಿನ್ನರ್. ಯಾರು ಫಸ್ಟ್ ಊದ್ತಾರೋ ಜಾಸ್ತಿ ಬಲೂನು ಅವರೇ ವಿನ್ನರು. ನಿಜ ಅವನಿಗೆ ಕಟ್ಟಕ್ ಬರಲ್ಲ, ಸೊ ಅವನು ಊದ್ ಕೊಡ್ತಾನೆ. ನೀನು ನೀನು ಅಷ್ಟೇ ಕಟ್ಬೇಡ, ಇಬ್ರಳಿಗೂ ಒಂದೇ ರೂಲ್ಸು.
ಹಾಂ.
ಇಷ್ಟಪ್ಪ ಕರೆಕ್ಟ್ ಊದಪ್ಪ ಊದ್ತಾರೋ ಅವರೇ ವಿನ್ನರು, ಇಬ್ರಳು ಕಟ್ಟಂಗಿಲ್ಲ. ಓಕೆನಾ? game ರೂಲ್ಸ್ ಅರ್ಥ ಆಯ್ತಲ್ಲ?
ಓಕೆ.
ಮೋಸ ಮಾಡಂಗಿಲ್ಲ. ಒಬ್ ಯಾರು ನಿಜ ಆಟ ಆಡ್ಬೇಕು, ಗೆಲ್ಲಿ ಸೋಲ್ಲಿ ಯಾರು ಮೋಸ ಮಾಡ್ದಾನೆ ಆಟ ಆಡ್ತಾರೆ ಅವರೇ ನಿಜವಾದ ವಿನ್ನರು.
ಆ ಆ ಹ್ಮ್
ಓಕೆನಾ? ಓಕೆ ಫ್ರೆಂಡ್ಸ್, game ಸ್ಟಾರ್ಟ್ ಮಾಡೋಣ. ರೆಡಿ?
ಹಾಗೆ
ಹೇಳ್ಬೇಕು one two three start. Hmm okay friends, Bhavith ನೀ ಹೇಳ್ಬೇಕು ಈಗ, ಇಬ್ರು ಮೂರು ಹೇಳ್ಬೇಕು. Ready, one two three start.
ಅದು ಇಲ್ಲಿರ್ತದೆ, ಇಲ್ಲಿ
ನಾನು ಇಲ್ಲಿ ಇಡ್ತೀನಿ. ಹ್ಮ್ ಭವಿತ್ ಹಂಗೆ ಹಾಕ್ತೀನಿ ನಾನು.
ಈ ಕಡೆ ಇಲ್ಲಿಡು.
ಹ್ಮ್ ಫ್ರೆಂಡ್ಸ್, ಬಲೂನ ಇಲ್ಲಿ ಇಡ್ತಾ ಇದ್ದೀನಿ.
ಇಲ್ಲ ಇಲ್ಲ
ಇವಾಗ ಆಟನ ಸ್ಟಾರ್ಟ್ ಮಾಡ್ತೀನಿ. ರೆಡಿ, ಒನ್, ಒಂದ್ ನಿಮಿಷ, ನಾನು ಸ್ಟಾರ್ಟ್ ಹೇಳಿದ್ಮೇಲೆ ಬಲೂನ್ ತಗೋಬೇಕು.
ಆ ಕಡೆ ಬಾ.
ನೀನ್ ಯಾಕೆ ಅಲ್ಲೇ ನೋಡ್ತಾ ಇದೀಯಾ? ಅಷ್ಟೇ ಮುಟ್ಟಿದ್ರೆ foul. Okay, ready, one two three. ಇನ್ನೂ ಆಗಿಲ್ಲ.
ಹುಟ್ಟಿಲ್ಲ.
Okay, ready, one two three start. ಊದ್ಬೇಕು.
Balloon ಹತ್ತುತ್ತಾನೆ ಇಲ್ಲ.
ಆ ಒಂದ್ ನಿಮಿಷ, ಅದನ್ನೇ ಊದ್ಬೇಕು, ಹಂಗೆಲ್ಲ ಮಾಡಂಗಿಲ್ಲ. ಹ್ಮ್ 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 ಒಂದು ಭವಿತ್, ಒಂದು ದಿಗು ಇಷ್ಟಪ್ಪ ಊದು ಸಾಕು. ಹ್ಮ್ ಇಷ್ಟಪ್ಪ ಊದು ಊದು. ಭವಿತ್ ಒಂದು. ಹ್ಮ್ ಸಾಕು ಸಾಕು. ಫ್ರೆಂಡ್ಸ್, ಭವಿತದ ಒಂದನ್ನು ಫಸ್ಟು, ನಿನ್ ಜಾಸ್ತಿ ದಪ್ಪ ಆಯ್ತು. ದಿಗಂತ್ ಒಂದು, ಭವಿತ್ ಒಂದು, ದಿಗಂತ್ ಒಂದು. ದಿಗಂತ್ ನಿನ್ ದಪ್ಪ ಆಗ್ತಾ ಇದೆ, ಸಣ್ಣ ಊದು. ಭವಿತ್ ಎರಡು, ಭವಿತ್ ಎರಡು, ಭವಿತ್ ಎರಡು. ಏಯ್ ಬೇರೆ ಬಲೂನ್ ಇಡು. ನೀನ್ ಊದೋ, ಅವನೇ ಫಾಸ್ಟ್. ದಿಗು ಜಾಸ್ತಿ ಬ್ಲೋ ಮಾಡು. ಹಾ ಭವಿತ್ ಮೂರು ಫ್ರೆಂಡ್ಸ್, ಭವಿತ್ ಮೂರು, ದಿಗಂತ್ ದಿಗಂತ್ ಇದು ಆಕ್ಚುಲಿ ಸಣ್ಣ ಆಯ್ತು. ದಿಗಂತ್ ಎರಡು, ಭವಿತ್ ಮೂರು, ದಿಗಂತ್ ಎರಡು. ಕೂತ್ಕೊಂಡು ಊದೋ, ಕೂತ್ಕೊಂಡು ಊದೋ. ಹ್ಮ್ ದಿಗಂತ್ ಎರಡು, ಭವಿತ್ ಭವಿತ್ ಕರೆಕ್ಟ್ ಆಗಿ ಕೂತ್ಕೊಂಡು. ಭವಿತ್ ಮೂರು, ದಿಗಂತ್ ಎರಡು ಆಗಿದೆ. ಮೋಸ ನೀನು ಅವನ ಹಂಗೆ ಮಾಡು. ಆಯ್ತು, ಈಗ ಅವನು ತಿರುಸು. ದಿಗಂತ್ ಇದು ಮೋಸ, ಅವನು ತಿರುಸು. ಏಯ್ ಪ್ಲೀಸ್ ಜಗಳ ಆಡ್ಬೇಡಿ. ಭವಿತ್ ದಿಗಂತು ನೀನ್ ಮೋಸ, ಸುಮ್ನೆ ಅವ್ನು ಸುಮ್ನೆ ನೀನೇ ತಾನು ಮೋಸ ಮಾಡ್ಬೇಡಿ. ದಿಗ ಭವಿತ್ ಮೂರು, ದಿಗಂತ್ ಎರಡು, ಭವಿತ್ ನಾಲ್ಕು, ದಿಗಂತ್ ಎರಡು.
ಈ ಬಲೂನ್ ಹತ್ತುತ್ತಾನೆ ಇಲ್ಲ, ಹತ್ತುತ್ತಾನೆ ಇಲ್ಲ ಬಲೂನ್ ಅದು. ಆ ಬಲೂನ್ ಹತ್ತಕ್ಕೆ ಅದು ಹೊಡೆದಾಗಿದೆ ಬಲೂನ್ ಅಂತ ಅಂದ್ಬಿಟ್ಟು
ನಾನು ನಾನು
ಫ್ರೆಂಡ್ಸ್, ಈಗ ನಿಜವಾದ ವಿನ್ನರ್ ಬಂದು ಭವಿತ್. ಇವತ್ತು ನಿಜವಾಗ್ಲೂ ಭವಿತೆ ಗೆದ್ದಿದ್ದಾನೆ. ದಿಗಂತು ಜೋರು ಉದ್ದಕ್ಕಿತ್ತು.
ಐದು ಐದು
ಆಯ್ತು ಹೇಳು ಈಗ ಫ್ರೆಂಡ್ಸ್, ಇವತ್ತಿನ ನಿಜವಾದ ವಿನ್ನರ್ ಬಂದು ಭವಿತೆ.
ಪುನಃ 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 ಹೊಸದು ಮಾಡು.
ಅದ್ ಹೆಂಗ ಅದೃಷ್ಟ ಗೆದ್ಬಿಟ್ಟಿದ್ದಾನೆ. ಇವಾಗ ಫಸ್ಟು ಆಟದಲ್ಲಿ ಸ್ವಲ್ಪ ಹಿಂದುಳಿದ, ಟ್ರೈ ಮಾಡ್ದ, ಆದ್ರೂ ಸ್ವಲ್ಪ ಆಟದಲ್ಲಿ ಹಿಂದುಳಿದ ದಿಗಂತ್ ಅವರ ಅಭಿಪ್ರಾಯನ ಕೇಳೋಣ. ಏನ್ ಅನ್ಸ್ತು, ಯಾಕೆ ಬಲೂನ್ನ ನೀವು ಊದ್ಲಿಕ್ಕೆ ಕಷ್ಟಪಟ್ರಿ
ಬಲೂನ್ ಬರೀ ಗಟ್ಟಿ ಉಂಟು, ಒಂದು ಬರೀ ಮೋಸ ಉಂಟು.
ಎಂತ?
ಬಲೂನು ಆ, ತೂತ ತೂತ ಎಲ್ಲ ಬಲೂನು.
ಅದೇ ಬಲೂನ್ ಅವರು ಊದಿದ್ರಲ್ಲ ನಟ.
ನಾನು ಚಂದ ಇತ್ತು ಆಟ, ಆದ್ರೆ ನನ್ನ ಪವರ್ ಕೊಟ್ಟಿಲ್ಲ.
ಹ ಏನ್ ಪವರ್ ಕೊಟ್ಟಿಲ್ಲ ಬಾಲ್ ಊದ್ಲಿಕ್ಕ? ಆದ್ರೂ ದಿಗ್ ಭವಿತ್ ನೀನ್ ಸ್ವಲ್ಪ ಮೋಸ ಮಾಡ್ದಲ್ಲ ಅವ್ನ್ ಬಲೂನ್ ಇದ್ ಮಾಡಿ. ಹಂಗೆ ತಿನ್ಬಾರ್ದು ಬಲೂನ್ನ.
ನಾವು
ಹಾ, ಓಕೆ, ಇವಾಗ ಗೆದ್ದ ಓಕೆ ಫ್ರೆಂಡ್ಸ್, ಇವಾಗ ಗೆದ್ದ ಭವಿತ್ ಅವರ ಅಭಿಪ್ರಾಯವನ್ನು ಕೇಳೋಣ.
ನನಗೆ ಯಾಕಂದ್ರೆ ನನಗೆ
ನೀವು ನಾನ್ ಫುಲ್ ಮಾತಾಡೋ ತನಕ ಸುಮ್ನಿರು ಭವಿತು. ಇವಾಗ ಗೆದ್ದ ಭವಿತ್ ಅವರ ಅಭಿಪ್ರಾಯನ ಕೇಳೋಣ. ಭವಿತ್, ನೀವು ಈ ಆಟದಲ್ಲಿ ಗೆದ್ದಿದ್ದೀರಾ, ಏನ್ ಅನಿಸ್ತಾ ಇದೆ?
ಯಾಕಂದ್ರೆ ನನಗೆ ಜಾಸ್ತಿ ಹೇರ್ ಉಂಟು, ಪವರ್ ಉಂಟು, ಅದಕ್ಕೆ ಇಲ್ಲಿ
ಎಲ್ಲೇರಿದೆ? ಎಲ್ಲಿ? ಬಾಡಿಲಿ ಬಾಡಿಲಿ ಹೇರಿದ್ಯಾ?
ಹ್ಮ್ ಅದಕ್ಕೆ ನಾನೇ ಹೇರ್ನ ಜೋರಾಗಿ ಊದಿ ನಾನೇ ಗೆದ್ದಿದ್ದದು.
ಹ ಹ್ಮ್ ಈಗ ನೀವು ಗೆದ್ದಕ್ಕೆ ಏನ್ ಅನಿಸ್ತಾ ಇದೆ ನಿಮಗೆ?
ಚೆನ್ನಾಗಿ ಅನಿಸ್ತಾ ಇದೆ, ಒಳ್ಳೇದು.
ಹ್ಮ್ ಆದ್ರೆ ಪಾಪ ಅಣ್ಣನ ಸೋಲ್ಸ್ಬಿಟ್ರಲ್ಲ. ಫ್ರೆಂಡ್ಸ್, ಇವತ್ತಿನ ಆಟ ನಿಮ್ಗೆ ಖುಷಿ ಆಯ್ತು, ಎಲ್ಲ ಎಂಜಾಯ್ ಮಾಡಿದ್ರ ಅನ್ಕೋತೀನಿ. ಅಂದ್ರೆ ಬೇಗ ಬೇಗ ಆಟ ಮುಗ್ದೋಯ್ತು. ನಾವು ತುಂಬಾ ಹೊತ್ತು ಆಟ ನಡೆಯುತ್ತೆ ಅನ್ಕೊಂಡ್ವಿ, ಆದ್ರೆ ಬೇಗ ಬೇಗ ಆಟ ಮುಗಿಸಿ ಇವತ್ತಿನ ಆಟನ ಎಂಡ್ ಮಾಡಿದ್ರು. ಸೊ ಇನ್ ಮುಂದೆ ಕೂಡ ಇದೇ ತರ ಬೇರೆ ಬೇರೆ ವಿಡಿಯೋನ ಮಾಡಿಸ್ತಾ ಇರ್ತೀವಿ. ಆದಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ
ಏ ಟಪಿಕ್ಕ ಟಪಿಕೆ
ಫ್ರೆಂಡ್ಸ್. ಇನ್ ಮುಂದೆ ಕೂಡ ನಾವು ಹೀಗೆ ಆದಷ್ಟು ವಿಡಿಯೋಸ್ನ ಮಾಡ್ತಾ ಇರ್ತೀವಿ. ಆದಷ್ಟು ನೀವು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದೀವಿ. ದಯವಿಟ್ಟು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ದಯವಿಟ್ಟು ನೀವೆಲ್ಲರೂ ನಮ್ಮ
V S S D B Kannada vlogs
ಯಾವ channel Diganth
V S S T V Kannada Shweta Subramani
V S S D B Kannada vlogs ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಬರುವ ವಿಡಿಯೋಸ್ಗೂ ಕೂಡ ಇನ್ನು ಮುಂದೆ ಬರುವ ವಿಡಿಯೋಸ್ಗೂ ಕೂಡ ಲೈಕ್ ಕೊಡಿ
ಲೈಕ್ ಕೊಡಿ.
ಲೈಕ್ ಮಾಡಿ.
ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿ ಎಲ್ಲರೂ ಎಂಜಾಯ್ ಮಾಡಿದ್ದೀರಾ, ಸೊ thank you ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಸಿಗರಿ.
Okay friends, bye.
Bye bye. Tata.